ಅಂದ್ರೆ ಮುಂದಿನ ದಿನದಲ್ಲಿ ನಾವು ಉಗ್ರ ಹೋರಾಟವಾಗಿ ನಾವು ಸತ್ಯಾಗ್ರಹ ಮಾಡ್ತೀವಿ.
ಕರ್ನಾಟಕ ಸ್ವಾಭಿಮಾನಿ ಪಡೆ ಬಾದಾಮಿ ಘಟಕದಿಂದ ಈರುಳ್ಳಿ ಬೆಳೆಗಾರ ರೈತರಿಗೆ ಬೆಂಬಲ ಬೆಲೆ ಘೋಷಿಸುವಂತೆ ತಾಲೂಕಾ ದಂಡಾಧಿಕಾರಿಗೆ ಮನವಿ ಸಲ್ಲಿಸಿದರು.
ದೊರಕಲ್ಲ ಮುಂದೆ 60 ಎಲ್ಲ ಜನರಿಗೂ ಕೂಡ ಎಲ್ಲ ನಮ್ಮ ಅನಿಸಿಕೆ ಕೂಡ ನಮ್ಮ ರೈತರಿಗೆ ಗೌರವ ಪರಿಹಾರ ಕೊಡಲಿ ಅಂತ ನಾವು ಕೇಳ್ಕೊಂತೀವಿ.
ರಾಜ್ಯದಲ್ಲಿ ಅತಿವೃಷ್ಟಿಯಿಂದ ಹಾಗೂ ಅನಾವೃಷ್ಟಿಯಿಂದ ರೈತರು ಬೆಳೆದ ಈರುಳ್ಳಿ ಬೆಳೆ ನಾಶವಾಗಿ ಕೈಗೆ ಬಂದ
ಹೀಗೆ ಎರಡು ಮಾತು ಹೇಳ್ತೇನೆ. ಜೈ ಹಿಂದ್, ಜೈ
ಕರ್ನಾಟಕ ಸ್ವಾಭಿಮಾನಿ ಪಡೆಯಿಂದ ಇವತ್ತು ಏನು ಈರುಳ್ಳಿ ಬೆಳೆಗಾರರ ನ್ಯಾಯಯುತ ಲಾಭದಾಯಕ ಬೆಂಬಲ ಬೆಲೆ ನೀಡುವ ಕುರಿತು ಏನೊಂದು ನ್ಯಾಯಯುತವಾಗಿರ್ತಕ್ಕಂಥ ಮನವಿಯನ್ನು ಕೊಡಬೇಕು ಅಂತ ಇವತ್ತಿನ ತಹಸೀಲ್ದಾರರ ಅಧಿಕಾರಿಗಳ ಹತ್ರ ಬಂದಿದ್ದಾರೆ.
ತುತ್ತು ಬಾಯಿಗೆ ಬರದಂತೆ ಆಗಿದೆ ಎಂದು ರೈತರು. ರಾಜ್ಯದಲ್ಲಿ ಅತಿವೃಷ್ಟಿಯಿಂದ ಹಾಗೂ ಅನಾವೃಷ್ಟಿಯಿಂದ ರೈತರು ಬೆಳೆದ ಈರುಳ್ಳಿ ಬೆಳೆ ನಾಶವಾಗಿ ಕೈಗೆ ಬಂದ ತುತ್ತು ಬಾಯಿಗೆ ಬರದಂತಾಗಿದೆ. ರೈತರ ಬದುಕು ಸಾಕಷ್ಟು ಸಾಲ ಸೋಲ ಮಾಡಿ ಬೀಜ ಗೊಬ್ಬರ ಎಲ್ಲವನ್ನ ಸಜ್ಜುಗೊಳಿಸಿ ಖರ್ಚು ಮಾಡಿರುವ ಸಮಯದಲ್ಲಿ ಮಳೆಗೆ ಬೆಳೆ ನಾಶವಾಗಿ ರೈತರ ಬದುಕು ಸಂಕಷ್ಟಕ್ಕೀಡಾಗಿದೆ.
ಅವರಿಗೆಲ್ಲ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಯಾಕೆ ಅಂತಂದ್ರೆ ಈ ನಾಡಿಗೆ ಅನ್ನವನ್ನು ಕೊಡ್ತಕ್ಕಂತಹವರು ರೈತರು. ಇವತ್ತು ರೈತ ಚೆನ್ನಾಗಿದ್ರೆ ನಾಡೆಲ್ಲ ಚೆನ್ನಾಗಿರ್ತೈತೆ ಅಂತಕ್ಕಂತಹ ವೇದವಾಕ್ಯ ಐತೆ.
ಇನ್ನು ಬೆಳೆ ವಿಮೆ ನೀಡುವ ಕಂಪನಿಗಳ ಅಧಿಕಾರಿಗಳು ಸರಿಯಾಗಿ ವಿಮೆ ನೀಡದೆ ರೈತರನ್ನ ಸತಾಯಿಸುತ್ತಿದ್ದು ರೈತರು ಬೇಸತ್ತು ಹೋಗಿದ್ದಾರೆ.
ಆ ಕಾರಣಕ್ಕಾಗಿ ಮೊದಲಿಗೆ ರೈತ ಈ ನಾಡಿನಲ್ಲಿ ಚೆನ್ನಾಗಿರ್ಬೇಕು. ಈಗ ರೈತ ಬೆಳೆದಂತಹ ಬೆಳೆಗೆ ಸರಿಯಾಗಿ ಗೊಬ್ಬರ ಸಿಗಲಿಲ್ಲ. ಗೊಬ್ಬರ ಸಿಗದೆ ಅದೆಷ್ಟೋ ರೈತರು ಇವತ್ತು ಒಂದು ಲಾಭದ ಮುಖನ ನೋಡಿಲ್ಲ ರೈತರು.
ಈ ಬಗ್ಗೆ ಸರ್ಕಾರ ರೈತರಿಗೆ ಈರುಳ್ಳಿ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಎಂದು ಸಂದೇಶ ರವಾನಿಸಿ ಬಾದಾಮಿ ತಾಲೂಕಾ ದಂಡಾಧಿಕಾರಿಗೆ ಮನವಿ ಸಲ್ಲಿಸಿದರು.
ಮೊದಲೇ ರೈತಾಪಿ ಜನ ರೈತರೇ ಕಡಿಮೆ ಆಗೋ ಪರಿಸ್ಥಿತಿಯಲ್ಲಿ ಈ ರೀತಿಯಾಗಿರ್ತಕ್ಕಂತಹ ಸಮಸ್ಯೆಗಳು ಬಂದರೆ ರೈತರ ವರ್ಗವನ್ನೇ ನಾವು ಮರಿಬೇಕಾದಂಥ ಪರಿಸ್ಥಿತಿ ಒದಗುತ್ತೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇದೇ ಸಂದರ್ಭದಲ್ಲಿ ಕರ್ನಾಟಕ ಸ್ವಾಭಿಮಾನಿ ಪಡೆ ಸಂಘಟನೆಯ ರಾಜ್ಯ ಉಪಾಧ್ಯಕ್ಷ ತುಳಸಪ್ಪ ಪಾತ್ರೋಟಿ, ಮಹಿಳಾ ಘಟಕದ ತಾಲೂಕಾ ಅಧ್ಯಕ್ಷ ಬಾಳವ್ವ ನೀರಲಕೇರಿ, ಶಿವಕ್ಕ ವಡರ್, ಶ್ರೀರಾಮ ಸೇನೆ ಜಿಲ್ಲಾಧ್ಯಕ್ಷ ಶಹಾಜಿ ಪವಾರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ನವೀನ್ ಕಂಪ್ಲಿ, ರಾಜ್ಯಾಧ್ಯಕ್ಷರು ಹುಲುಗಪ್ಪ ಬೋವಿ, ಜಿಲ್ಲಾ ಉಪಾಧ್ಯಕ್ಷರು ತಾಲೂಕಾ ಅಧ್ಯಕ್ಷ ಶಂಕರ್ ಬಂಡಿವಡ್ಡರ್, ಹನುಮಂತ ನಿರಲ್ಕೇರಿ ಇನ್ನಿತರೆ ಮುಖಂಡರು ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಮತ್ತು ಈಗ ಏನು ಅತಿವೃಷ್ಟಿಯಿಂದ ರೈತರಿಗೆ ಬೆಳೆ ಹಾನಿಯಾಗಿದೆ. ಆ ಬೆಳೆ ಹಾನಿ ಇರ್ಬೋದು, ವಿಮಾ ಕಂಪನಿಗಳು ಆದಷ್ಟು ಬೇಗ ಕ್ಷೇಮವನ್ನು ನೀಡಬೇಕು ಅಂತ ಹೇಳಿ, ಆಮೇಲೆ ಆ ಕ್ಷೇಮವನ್ನು ನೀಡೋದಾಗ ಯಾವುದೇ ರೈತರಿಗೆ ತಾರತಮ್ಯ ಮಾಡದೆ ಎಲ್ಲ ಫಲಾನುಭವಿಗಳಿಗೂ ಅದು ದೊರಕಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೈ ಜವಾನ್, ಜೈ ಕಿಸಾನ್.
ರಾಜೇಶ್ ಎಸ್ ದೇಸಾಯಿ, ಉತ್ತರ ಕರ್ನಾಟಕ.
ಮಾನ್ಯರೇ, ವಿಷಯ ಏನೆಂದರೆ ಈರುಳ್ಳಿ ಬೆಳೆಗಾರರಿಗೆ ನ್ಯಾಯಯುತವಾದ ಹಾಗೂ ಲಾಭದಾಯಕ ಬೆಂಬಲ ನೀಡುವ ಕುರಿತು ರಾಜ್ಯದಲ್ಲಿ ಹಾಗೂ ಜಿಲ್ಲೆಯಲ್ಲಿ ಹಾಗೂ ನಮ್ಮ ತಾಲೂಕಿನಲ್ಲಿ ಹಲವಾರು ದಿನಗಳಿಂದ ಏನು ಒಂದು ನಿರಂತರ ಮಳೆ ಸುರಿಯುತ್ತಿದೆ. ಆ ಮಳೆ ಸುರಿಯುತ್ತಿರುವ ಕಾರಣ ಈರುಳ್ಳಿ ಆಗಿರ್ಬೋದು ಹಾಗೂ ಇನ್ನಿತರ ಗೋವಿನ ಜೋಳ ಆಗಿರ್ಬೋದು, ಅವೆಲ್ಲ ಬೆಳೆಗಳು ಸಂಪೂರ್ಣವಾಗಿ ನಾಶವಾಗಿದೆ. ಆದ ಕಾರಣ ರಾಜ್ಯ ಸರ್ಕಾರ ಈ ಕೂಡಲೇ ಈರುಳ್ಳಿ ಬೆಳೆಗಾರರಿಗೆ ಒಂದು ನ್ಯಾಯಯುತವಾದ ಬೆಲೆಯನ್ನು ನಿಗದಿ ಮಾಡಬೇಕಂತೇಳಿ ಇವತ್ತಿನ ದಿನ ಕರ್ನಾಟಕ ಸ್ವಾಭಿಮಾನಿ ಪಡೆ ಸಂಘಟನೆ ಬಾದಾಮಿ ತಾಲೂಕು ಘಟಕ ತೀವ್ರವಾಗಿ ಇವತ್ತು ಒಂದು ನಾವು ಹೋರಾಟ ಮಾಡಿ ರಾಜ್ಯ ಸರ್ಕಾರಕ್ಕೆ ಇವತ್ತೊಂದು ನಾವು ಮನವಿ ಮಾಡ್ತಾ ಇದ್ದೇವೆ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.